ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿಡಿಯೋ ಪಾಠಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ನಾವು ಹತ್ತನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್, ದ್ವಿತೀಯ ಭಾಷೆ ಇಂಗ್ಲೀಷಿಗೆ ಸಂಬಂಧಪಡ್ತಕ್ಕಂತಹ ಈ ಪ್ರಿಪ್ರೇಟರಿ ಎಕ್ಸಾಮಿನೇಷನ್, ಅದು ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ ಆಗಿರಲಿ, ರಾಜ್ಯಮಟ್ಟದ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ ಆಗಿರಲಿ, ಹಾಗೆ ವಾರ್ಷಿಕ ಪರೀಕ್ಷೆಯ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳೋ ಮಾಡಿಕೊಳ್ಳುವಗೋಸ್ಕರ ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಕ್ಕಂತಹ ಒಂದು ವಿಡಿಯೋ ಪಾಠ ಆಗಿರ್ತದೆ. ಹಾಗಾಗಿ ಯಾರಾದರೂ ನಮ್ಮ ಚಾನಲನ್ನು ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋ ಪಾಠಗಳಿಗಾಗಿ ನಿರೀಕ್ಷಿಸಿ. ಮುಂದಿನ ವಿಡಿಯೋ ಪಾಠಗಳು ಎಲ್ಲ ವಿಷಯಗಳಿಗೆ ಸಂಬಂಧಪಡ್ತಕ್ಕಂತಹ ಇದೇ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಕ್ಕಂಥದ್ದು. ನಿಮಗೆ ನಾವು ಮಾಡ್ತಕ್ಕಂತಹ ಚರ್ಚೆ ಇಷ್ಟ ಆದರೆ ನಮ್ಮ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಇಷ್ಟ ಆಗಲಿಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಡಿಸ್ಲೈಕ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಇಲ್ಲಿ main question number one, choose the most suitable answer from the choice given. So multiple choice ಕ್ವಶನ್ಸ್ಗಳಿರ್ತವೆ, ಹಾಗಾಗಿ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳಿಗೆ ಉತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. Choose the appropriate question tag and fill in the blank. ಕೆಳಕೊಟ್ಟಿರ್ತಕ್ಕಂತಹ ಈ ಪ್ರಶ್ ಈ ಒಂದು ವಾಕ್ಯಕ್ಕೆ ಕ್ವಶನ್ ಟ್ಯಾಗನ್ನು ಮಾಡಿರಿ ಅಂತಕ್ಕಂಥದ್ದಿದೆ. ನಿಮಗೆ ಪ್ರಶ್ನೆಗಳ ಜೊತೆಗೆ ವಿವರಣೆಯನ್ನು ಕೊಡ್ತಾ ಹೋಗ್ತಾ ಇರ್ತೀವಿ, ಸ್ವಲ್ಪ ನೋಟ್ ಮಾಡ್ಕೋಬೇಕು. Mahesh has completed his work. Mahesh has completed his work. So ಇದು ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿರೋದ್ರಿಂದ ಈ ಒಂದು ಸೆಂಟೆನ್ಸಿಗೆ ನಾವು ಕ್ವಶನ್ ಟ್ಯಾಗ್ ಮಾಡಬೇಕಾಗಿರೋದ್ರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ನೋಡೋದಾದರೆ ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸ್ನಲ್ಲಿಯ ಹೆಲ್ಪಿಂಗ್ ವರ್ಬನ್ನು ಫಸ್ಟ್ ಬರ್ಕೋಬೇಕು. ಹ್ಯಾಸ್ ಇರ್ತಕ್ಕಂಥದ್ದು ಎರಡು ಆಪ್ಷನ್ ಎ ಆಪ್ಷನ್ ಬಿನಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಅದು ಕೊಟ್ಟಿರ್ತಕ್ಕಂಥ ಸೆಂಟೆನ್ಸು ಪಾಸಿಟಿವ್ ಸೆಂಟೆನ್ಸ್ ಆಗಿದ್ರೆ ನಾವು ಅದನ್ನು ನೆಗೆಟಿವ್ ಸೆಂಟೆನ್ಸನ್ನಾಗಿ ಮಾಡಬೇಕು. ನೆಗೆಟಿವ್ ಸೆಂಟೆನ್ಸ್ ಹೇಗೆ ಮಾಡ್ತೀವಿ ಅಂತಂದರೆ ಎನ್ ಬರೆದು ಅಪಾಸ್ಟ್ರಫಿ ಟಿ ಬರೆದ್ರೆ ನಿಮ್ಮ ಸೆಂಟೆನ್ಸ್ ನೆಗೆಟಿವ್ ಆಗ್ತದೆ. ಹಾಗಾಗಿ ಮಹೇಶ್ ಅಂತಕ್ಕಂಥವನು ಹುಡುಗ ಆಗಿರೋದ್ರಿಂದ ಅದರ ಪ್ರನೌನನ್ನು ಬರೆದ್ರೆ ಪ್ರನೌನ್ ಹಿ ಆಗ್ತದೆ. ಹಾಗಾಗಿ ನಮಗೆ ಈ ಒಂದು ಪ್ರಶ್ನೆಗೆ ಸಿಗ್ತಕ್ಕಂತಹ ಉತ್ತರ ಯಾವುದಪ್ಪ ಅಂತಂದರೆ ಹ್ಯಾಸಂಟ್ ಹಿ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ಇನ್ನು ಎರಡನೇ ಪ್ರಶ್ನೆ ನೋಡೋದು, read the conversation and choose the language function for the underlined sentence ಅಂತ ಇದೆ. ಇಲ್ಲಿ ಸುಮನ್ ಮತ್ತು ತಮನ್ ಅಂತಕ್ಕಂತಹ ಇವರಿಬ್ಬರ ನಡುವೆ ಇರ್ತಕ್ಕಂಥ ಕಾನ್ವರ್ಸೇಷನ್. ಸುಮನ್ ಏನು ಹೇಳ್ತಾನೆ ತಮನ್ಗೆ, hey Taman, if you don't mind could I use your pen? ನೀನು ನಿನಗೇನಾದರೂ ಬೇಸರ ಇಲ್ಲ ಅಂತಂದರೆ ನಾನು ನಿನ್ನ ಪೆನ್ನನ್ನು ಯೂಸ್ ಮಾಡಿಕೊಳ್ಳಬಹುದೇ? ಈ ಒಂದು ಸೆಂಟೆನ್ಸ್ಗೆ ಲ್ಯಾಂಗ್ವೇಜ್ ಫಂಕ್ಷನನ್ನು ಬರೀರಿ ಅಂತಕ್ಕಂತಹ ಪ್ರಶ್ನೆ ಆಗಿರೋದ್ರಿಂದ ಆಪ್ಷನ್ ನೋಡೋದು offering help, seeking information, apology, then apologise, then seeking permission ಅಂತಕ್ಕಂಥದ್ದು. ಭಾಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ.
ಪೆನ್ನನ್ನು ಯೂಸ್ ಮಾಡಲಿಕ್ಕೆ ಪರ್ಮಿಷನನ್ನು ಕೇಳ್ತಾ ಇರೋದ್ರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಸೀಕಿಂಗ್ ಪರ್ಮಿಷನ್. ಇನ್ನು ಮುಂದೆ ಬರ್ತಕ್ಕಂತಹ ಪ್ರಶ್ನೆಗಳಿಗೆ, ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಹೇಳ್ತಾ ಹೇಳ್ತಾ ಹೋಗ್ತಿರ್ತೀವಿ. ಕೆಲವೊಂದು ಪ್ರಶ್ನೆಗಳಿಗೆ ನೀವು ಉತ್ತರ ಮಾಡಬೇಕಾಗ್ತದೆ. ನೋಡೋಣ, ಟೆಸ್ಟ್ ಮಾಡೋಗೋಸ್ಕರ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಪ್ರಶ್ನೆ ಸಂಖ್ಯೆ ಹಾಕಬೇಕು, ಅದರ ಉತ್ತರವನ್ನು ಕಮೆಂಟ್ ಮಾಡಿ. Question number three, read the conversation. ಕೆಳಕೊಟ್ಟಿರ್ತಕ್ಕಂಥ ಕಾನ್ವರ್ಸೇಷನನ್ನು ಓದಿ ಕರೆಕ್ಟ್ ಇನ್ಫಿನಿಟಿವನ್ನು ಗುರುತಿಸಿರಿ ಅಂತ ಐತೆ. ಪಿಂಕಿ ಮತ್ತು ಚಿಂಕಿ ಅಂತಕ್ಕಂಥವ್ರ ನಡುವೆ ಇರ್ತಕ್ಕಂತಹ conversation. Why does Venky always come late to the ground ಅಂತಕ್ಕಂಥ ಈ ಸ್ಟೇಟ್ಮೆಂಟು ಪಿಂಕಿ ಅವ್ರದ್ದು. ನೆಕ್ಸ್ಟ್ ಚಿಂಕಿ ಅಂತಕ್ಕಂಥವ್ರು ಏನು ಹೇಳ್ತಾರೆ, he goes to learn he goes to learn dance and comes here later. So ಇದು ಚಿಂಕಿ ಅಂತಕ್ಕಂಥವ್ರ ಹೇಳಲ್ಪಟ್ಟಿರ್ತಕ್ಕಂತಹ ಸ್ಟೇಟ್ಮೆಂಟ್ ಆಗಿರ್ತದೆ. ಈ ಒಂದು ವಾಕ್ಯದಲ್ಲಿ ಬರ್ತಕ್ಕಂತಹ ಇನ್ಫಿನಿಟಿವ್ ವರ್ಡ್ ಯಾವುದು ಅಂತಕ್ಕಂಥದ್ದನ್ನು ನೋಡಬೇಕು. Come, to learn, goes, does. ಇಲ್ಲಿ ಇನ್ಫಿನಿಟಿವ್ ಐಡೆಂಟಿಫಿಕೇಷನ್ ಮಾಡೋದು ಸುಲಭ. ಯಾಕಂತಂದರೆ ಟು ಅಂತಕ್ಕಂಥ ವರ್ಡ್ ಬಂದು ಪ್ಲಸ್ ಮೇನ್ ವರ್ಬ್ ಬಂದಿರಬೇಕು. ಟು ಆದಮೇಲೆ ಮೇನ್ ವರ್ಬ್ ಏನಾದರೂ ಬಂದಿದ್ದಾದರೆ ಅದನ್ನು ಇನ್ಫಿನಿಟಿವ್ ಅಂತ ಕರಿತೀವಿ. ಕೆಲವೊಂದು ಸಾರಿ ಟು ಬಂದು ಇಲ್ಲಿ ವರ್ಬ್ ಬಂದಿರಲಿಲ್ಲ ಅಂತಂದರೆ ಅದು ಇನ್ಫಿನಿಟಿವ್ ಆಗಲ್ಲ. ಟು ಯಾವಾಗಲೂ ಟು ಪ್ಲಸ್ ವರ್ಬ್ ಅಥವಾ ಮೇನ್ ವರ್ಬ್, ಮೇನ್ ವರ್ಬ್ ಅಥವಾ ಪ್ರಿನ್ಸಿಪಲ್ ವರ್ಬ್. ಟು ಬಂದು ಮೇನ್ ವರ್ಬ್ ಏನಾದರೂ ಬಂದಿದ್ದರೆ ಅದು ಇನ್ಫಿನಿಟಿವ್ ಆಗಿರ್ತದೆ. ಹಾಗಾಗಿ ಸೊ ನಿಮಗಿಲ್ಲಿ ಟು ಲರ್ನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ. ಇನ್ನು question number four, read the conversation and fill in the blank with correct if clause choosing from the given alternatives ಅಂತ ಇದೆ. ಕೇಳ್ಕೊಟ್ಟಿರ್ತಕ್ಕಂತಹ ಆಲ್ಟರ್ನೇಟಿವ್ಸ್ಗಳನ್ನ ಅಂದರೆ ನಾಲ್ಕು ಉತ್ತರಗಳಲ್ಲಿ ಸರಿಯಾಗಿರ್ತಕ್ಕಂಥದ್ದನ್ನು ಬರಿಬೇಕು. ಇನ್ಫಿನಿ ಇದು ಯಾವುದು if clause ಅಂತಕ್ಕಂಥದ್ದು. ಇಲ್ಲಿ ಆಲಿಯಾ ಮತ್ತು ಸಾನಿಯಾ ಅನ್ನೋರ ನಡುವೆ ಇರ್ತಕ್ಕಂಥ conversation. Ayesha failed in the exam because she hadn't studied well. Ayesha failed in the exam because she hadn't studied well. ಇದು ಆಲಿಯಾ ಹೇಳ್ತಕ್ಕಂತಹ ಮಾತಾಗಿರ್ತದೆ. ಅವಾಗ ಸಾನಿಯಾ ಹೇಳ್ತಾಳೆ, if she had studied well she dash failed in the exam. ಒಂದು ವೇಳೆ ಆಕೆ ಏನಾದರೂ ಸರಿಯಾಗಿ ಸ್ಟಡಿ ಮಾಡಿದ್ದಾದರೆ ಆಕೆ ಎಕ್ಸಾಮ್ನಲ್ಲಿ ಫೇಲ್ ಆಗ್ತಾ ಇರಲಿಲ್ಲ. ಹಾಗಾಗಿ option would have, will have, would had, wouldn't have ಅಂತಕ್ಕಂಥದ್ದು ಇಲ್ಲಿ ನಾಲ್ಕು ಆಪ್ಷನ್ಗಳಿವೆ. ಇಲ್ಲಿ ಸರಿಯಾಗಿರ್ತಕ್ಕಂತಹ ಆಪ್ಷನ್ ಯಾವುದಪ್ಪ ಅಂತಂದರೆ the correct option is wouldn't have. ಇದನ್ನು ಇಲ್ಲಿ ಸೇರಿಸಿ ನೋಡೋದಾದರೆ if she had studied well she wouldn't have failed in the examination. ಆಕೆ ಏನಾದರೂ ಸರಿಯಾಗಿ ಓದಿದ್ದಾದರೆ ಆಕೆ ಎಕ್ಸಾಮ್ನಲ್ಲಿ ಫೇಲ್ ಆಗ್ತಾ ಇರಲಿಲ್ಲ ಅಂತಕ್ಕಂಥದ್ದು. ಇನ್ನು main question number two, combine the word in column A with its collocative word in column B. Column ಎನಲ್ಲಿರ್ತಕ್ಕಂತಹ ಕ್ಯಾಲೋಕೇಟಿವ್ ವರ್ಡನ್ನು ಕಾಲಮ್ ಬಿಗೆ ನಾವಿಲ್ಲಿ ಮ್ಯಾಚ್ ಮಾಡಬೇಕಾಗ್ತದೆ. ಸ್ಟ್ರಾಂಗ್ ಅಂತಕ್ಕಂಥ ವರ್ಡ್ಗೆ ಕಾಫಿ, ಪಾವ, ಜ್ಯೂಸ್, ಫುಡ್ ಅಂತ ಇದೆ. So the correct answer is strong coffee. Strong coffee is the right answer. That is why you have to write strong coffee. Next, Question number six, which one of the following word has a monosyllable? Monosyllable that means single ಸಿಲೆಬಲನ್ನು ಹೊಂದಿರತಕ್ಕಂತಹ ವರ್ಡ್ ಯಾವುದು ಅಂತಕ್ಕಂಥ ಪ್ರಶ್ನೆಗೆ ಇದು ನಿಮಗೆ ಆನ್ಸರನ್ನು ಬರೀಲಿಕ್ಕೆ ಇರತಕ್ಕಂತಹ ಅವಕಾಶ. Answer from you, we are expecting answer from you. ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ಆಗಿರೋದ್ರಿಂದ ಉತ್ತರ ನಿಮಗೆ ಬಿಟ್ಟು ಕೊಡಲಾಗಿದೆ. ಇನ್ನು question number seven, fill in the blank with appropriate tense form of the verbs given in brackets ಅಂತ ಐತೆ. Robert dash in Hyderabad last year. ಇಲ್ಲಿ ಲಾಸ್ಟ್ ಇಯರ್ ಅಂತ ಇರೋದ್ರಿಂದ ಇದು ಪಾಸ್ಟ್ ಟೆನ್ಸ್ನಲ್ಲಿರ್ತಕ್ಕಂತಹ ಸೆಂಟೆನ್ಸ್. ಯಾವ ಟೆನ್ಸ್ನಲ್ಲಿ? ಪಾಸ್ಟ್ ಟೆನ್ಸ್ನಲ್ಲಿ ಇರ್ತಕ್ಕಂತಹ ಸೆಂಟೆನ್ಸ್ ಆಗಿರೋದ್ರಿಂದ ನಮಗಿಲ್ಲಿ ರಾಬರ್ಟ್ ಅಂದ ತಕ್ಷಣ ಇದು ಹಿ, ಹಿ ಅಂತ ಬಂದಾಗ ನಾವು ಕಂಪಲ್ಸರಿ ಅಂತ ಹೋಗ್ಬೇಕಿಲ್ಲಿ was. So he was is a equals to Robert was. Be form of verb ಇಲ್ಲಿ ವಾಸ್ ಆಗಿರೋದ್ರಿಂದ Robert was studied, Robert was studied in Hyderabad last year ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ಇನ್ನು question number eight, read the conversation and change the underline sentence into passive voice. ಕೆಳಕೊಟ್ಟಿರ್ತಕ್ಕಂಥ ಸೆಂಟೆನ್ಸನ್ನು ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ಸೆಂಟೆನ್ಸನ್ನು ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡಿ ಅಂತ ಇದೆ. ಸಲೀಂ ಮತ್ತು ಅನ್ವರ್ ಅಂತಕ್ಕಂಥವ್ರ ನಡುವೆ ಇರ್ತಕ್ಕಂಥ ಕಾನ್ವರ್ಸೇಷನ್. ಸಲೀಂ ಕೇಳ್ತಾನೆ, what are you doing dude ಅಂತಕ್ಕಂಥ ಅವನ ಪ್ರಶ್ನೆಗೆ ಅನ್ವರ್ ಅಂತಕ್ಕಂಥವನು I am playing cricket ಅಂತಕ್ಕಂತಹ ಆನ್ಸರನ್ನು ಕೊಡ್ತಾನೆ. ಸೊ ಇಲ್ಲಿ I am playing ಅಂತಕ್ಕಂಥ ಕ್ರಿಕೆಟ್ಗೆ ನಾವಿಲ್ಲಿ ಪ್ಯಾಸಿವ್ ವಾಯ್ಸನ್ನು ಮಾಡಬೇಕಾಗಿರೋದ್ರಿಂದ ಇಲ್ಲಿ ಐ ಬಂದು ಸಬ್ಜೆಕ್ಟ್ ಆಗಿರ್ತದೆ, ಆ್ಯಮ್ ಬಂದು ಹೆಲ್ಪಿಂಗ್ ವರ್ಬ್, ನೆಕ್ಸ್ಟ್ ಅದಾಗ್ತಿದ್ದಂಗೆ ಮೇನ್ ವರ್ಬ್ ಇಲ್ಲಿ ಪ್ಲೇಯಿಂಗ್ ಇದೆ, ಆಬ್ಜೆಕ್ಟ್ ಬಂದು ಕ್ರಿಕೆಟ್ ಇದೆ. ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡಬೇಕು, ಪ್ಯಾಸಿವ್ ಮಾಡಬೇಕಂತಂದರೆ ಈ ಕ್ರಿಕೆಟ್ ಅಂತಕ್ಕಂಥ ಆಬ್ಜೆಕ್ಟನ್ನು ಫಸ್ಟು ಬರ್ಕೋಬೇಕು. ಅದು ಬರೀತಿದ್ದಂಗೆ ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ ಇಲ್ಲಿ ಈ ಕ್ರಿಕೆಟ್ ಅಂತಕ್ಕಂಥ ವರ್ಡ್ಗೆ ವರ್ಡ್ ಬಂದು ಇಲ್ಲಿ ಸಬ್ಜೆಕ್ಟ್ ಆಗೋದ್ರಿಂದ ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂತಹ ಹೆಲ್ಪಿಂಗ್ ವರ್ಬ್ ಬಿಡಬೇಕು. ಇದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಟೆನ್ಸ್ನಲ್ಲಿರೋದ್ರಿಂದ ಕ್ರಿಕೆಟ್ is ಅಂತಕ್ಕಂತಹ ಹೆಲ್ಪಿಂಗ್ ವರ್ಬನ್ನು ತೊಗೋಬೇಕು. ಪ್ಲಸ್ ಇದು ಮೇನ್ ವರ್ಬ್ಗೆ I N G ಇರೋದ್ರಿಂದ ಬರೀ ಈಸ್ ಬರೆಯೋದಿಲ್ಲ, ಈಸಿಗೆ ಬೀಯಿಂಗ್ ಅಂತಕ್ಕಂತಹ ವರ್ಡನ್ನ ಸೇರಿಸಬೇಕು. ಸೊ ಕ್ರಿಕೆಟ್ is being, ಇಲ್ಲಿ ಪ್ಲೇ ಅಂತಕ್ಕಂಥ ನೆಕ್ಸ್ಟ್ ವರ್ಡನ್ನು ವರ್ಬನ್ನು ನಾವೇನು ಮಾಡ್ಬೇಕಂತಂದರೆ ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಅಥವಾ ಪಿ ತ್ರೀ ಫಾರ್ಮ್ಗೆ ಓದಿಡಬೇಕು. ಪ್ಲೇಡ್ ಆಗ್ತದೆ. ಲಾಸ್ಟಿಗೆ ಐ ಅನ್ನು ನಾವು ಪ್ಯಾಸಿವ್ನಲ್ಲಿ ಬರೀಬೇಕಾದ್ರೆ ಬೈ ಅಂತಕ್ಕಂಥ ಪ್ರಿಪೋಸಿಷನ್ ಬರೆದು ಮೀ ಅಂತ ಬರಿಬೇಕಾಗ್ತದೆ. ಸೊ ಟೋಟಲಾಗಿ ನಮ್ಮ ಆನ್ಸರ್ ಏನಾಗಿರ್ತದಪ್ಪ ಅಂತಂದರೆ cricket is being played by me ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. Next question number nine, change the following sentence into superlative degree. ಇದು ನಮಗೆ ಡಿಗ್ರೀಸ್ ಆಫ್ ಕಂಪ್ಯಾರಿಸನಲ್ಲಿ ಬರ್ತಕ್ಕಂಥ ಪ್ರಶ್ನೆ ಆಗಿರೋದ್ರಿಂದ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ ನೋಡೋದಾದರೆ Anant was faster than any other runner ಅಂತಕ್ಕಂಥದ್ದು ಇದು ಕಂಪ್ಯಾರೇಟಿವ್ ಡಿಗ್ರಿನಲ್ಲಿ ಇರ್ತಕ್ಕಂಥ ಪ್ರಶ್ನೆ. ಸೊ ಈ ಕಂಪ್ಯಾರೇಟಿವ್ ಡಿಗ್ರಿನಲ್ಲಿ ಇರ್ತಕ್ಕಂಥ ಪ್ರಶ್ನೆಯನ್ನು ನಾವು ಸೂಪರ್ಲೇಟಿವ್ ಡಿಗ್ರಿಗೆ ಕನ್ವರ್ಟ್ ಮಾಡಬೇಕಂತ ನೋಡೋದಾದ್ರೆ ಇಲ್ಲಿ Anant was the Anant Anant was ದ ಅಂತ ಬರೆದು ಅನಂತ್ ವಾಸ್ the fastest, ಇಲ್ಲಿ ಫಾಸ್ಟರ್ ಅಂತಕ್ಕಂಥದ್ದನ್ನು ಫಾಸ್ಟೆಸ್ಟ್ ರನ್ನರ್, ಫಾಸ್ಟೆಸ್ಟ್ ರನ್ನರ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರಿಬೇಕಾಗ್ತದೆ. ಯಾವಾಗಪ್ಪ ಅಂತಂದರೆ ಸೂಪರ್ಲೇಟಿವ್ ಡಿಗ್ರಿ ಮಾಡಬೇಕಾದ್ರೆ Ananth was faster than any other runner ಅಂತಕ್ಕಂಥ ಸೆಂಟೆನ್ಸಿಗೆ ನಾವು ಸೂಪರ್ಲೇಟಿವ್ ಡಿಗ್ರಿ ಕನ್ವರ್ಟ್ ಮಾಡೋದಾದರೆ Ananth was the fastest runner ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿರ್ತದೆ. ಇನ್ನು question number ten, use the word use the word work. Work ಅಂತಕ್ಕಂಥ ವರ್ಡನ್ನು ವರ್ಬ್ ಆಗಿ ನಿಮ್ಮ ಸೆಂಟೆನ್ಸ್ನಲ್ಲಿ ಉಪಯೋಗಿಸಿರಿ ಅಂತಕ್ಕಂಥದ್ದಿದೆ. Simply I work today, I work today, simple. ಇಷ್ಟು ಬರೆದ್ರೆ ನಿಮಗೆ ಒಂದು ಮಾರ್ಕ್ಸಲ್ಲಿ ಸಿಗ್ತದೆ. I work today, I worked yesterday, I will work tomorrow, like that. ಈ ರೀತಿಯಾಗಿ ನೀವು ಸಿಂಪಲ್ ಸೆಂಟೆನ್ಸ್ಗಳನ್ನ ಫ್ರೇಮ್ ಮಾಡಿದ್ರೆ definitely will get a one mark. ಇನ್ನು next question, question number eleven, fill in the blank with suitable ಅಥವಾ ಅಪ್ರೋಪ್ರೈಟ್ ಆರ್ಟಿಕಲ್. ಕೆಳಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ಗೆ ಆರ್ಟಿಕಲನ್ನು ಬರ್ರಿ ಅಂತದೆ. Govindappa is dash head master of our school. Govindappa is dash head master of our school. Our school ಅಂತ ಬಂದಿರೋದ್ರಿಂದ ನಾವಿಲ್ಲಿ ಆರ್ಟಿಕಲ್ the ಅನ್ನು ಯೂಸ್ ಮಾಡಬೇಕು. Govindappa is the head master of our school ಆಗಿರ್ತದೆ. Next, fill in blank with appropriate preposition ಅಂತದೆ. Birds are flying dash the tree ಅಂತಕ್ಕಂಥದ್ದು ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇಲ್ಲಿ birds are flying over the tree, birds are flying over the tree is the correct answer. Next, ಇನ್ನು ಇದು ಇಲ್ಲಿ ಕೇಳ್ಕೊಟ್ಟಿರ್ತಕ್ಕಂಥ ಭಾಳಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಆಗಿರೋದ್ರಿಂದ ಇದು ನಿಮಗೆ ಉತ್ತರವನ್ನು ಹೇಳಲಿಕ್ಕೆ ಅವಕಾಶ. Fill in blank using correct linkers, linking ವರ್ಡ್ಸನ್ನು ಬರೀಬೇಕು. ಲಿಂಕಿಂಗ್ ವರ್ಡ್ಸ್ ಅಂದ್ರೂ ಒಂದೇ, ಜಾಯ್ನಿಂಗ್ ವರ್ಡ್ಸ್ ಅಂದ್ರೂ ಕೂಡ ಒಂದೇ ಆಗಿರ್ತದೆ. Shalini felt cold yesterday dash she wore jacket. Shalini ನಿನ್ನೆ ರಾತ್ರಿ ಯಾಕೋ ಚಳಿ ಅಂತ ಅನ್ನಿಸ್ತದೆ, ಆದ್ದರಿಂದ ಆಕೆ ಜಾಕೆಟನ್ನು ಹಾಕಿಕೊಂಡ್ಳು. ನಾನು ಕನ್ನಡದಲ್ಲಿ ಜೋಡಿಸಿಬಿಟ್ಟಿನಿ, ನೀವು ಇಂಗ್ಲೀಷ್ನಲ್ಲಿ ಆದುದರಿಂದ ಅಂತಕ್ಕಂಥ ವರ್ಡನ್ನು ಸೇರಿಸಬೇಕಾಗ್ತದೆ. ಸೊ ಅದನ್ನು ನೀವು ಆನ್ಸರನ್ನು ಬರಲಿಕ್ಕೆ ಪ್ರಯತ್ನ ಮಾಡಿ. Next, identify the parts of the speech. ಕೆಳಕೊಟ್ಟಿರ್ತಕ್ಕಂಥ ಪ್ರಶ್ನೆಯ ಪಾರ್ಟ್ಸ್ ಆಫ್ ಸ್ಪೀಚ್, ಕೆಳಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ನಲ್ಲಿ ಬರ್ತಕ್ಕಂಥ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ವರ್ಡ್ ಏನೈತಲ್ಲ ಅದಕ್ಕೆ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆ. ಸೊ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ word carefully. Don Anselmo removed his hat and gloves carefully ಅಂತಕ್ಕಂಥದ್ದು ಇದೆ. ಸೊ ಇದು ನಮ್ಮ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆಪ್ಪ ಅಂತಂದ್ರೆ ಇಲ್ಲಿ ಆ್ಯಡ್ ವರ್ಬ್ ಆಗ್ತದೆ. ಏನಾಗ್ತದೆ ಇಲ್ಲಿ? Add verb. ಹೆಂಗಂತಂದರೆ ಡಾನ್ ಅನ್ಸೆಲ್ಮೋ ರಿಮೂವ್ಡ್, ರಿಮೂವ್ ಅಂತಂದರೆ ತೆಗೆದು, ತೆಗೆದು ಹಾಕು. ರಿಮೂವ್ ಅಂತಕ್ಕಂಥದ್ದು ವರ್ಬ್. ಆ ವರ್ಬನ್ನು ವಿಶೇಷವಾಗಿ ಹೇಳಲ್ಪಟ್ಟಿರ್ತಕ್ಕಂಥ ವರ್ಡ್ ಇದು. ಕ್ರಿಯಾಪದದ ಬಗ್ಗೆ ವಿಶೇಷವಾಗಿ ಹೇಳಲ್ಪಟ್ಟಿದ್ದರೆ that is called adverb. ನಾಮಪದದ ಬಗ್ಗೆ ಏನಾದರೂ ವಿಶೇಷವಾಗಿ ಹೇಳಲ್ಪಟ್ಟಿದ್ದು ಏನಾದರೂ ಇದ್ದರೆ ಅದಕ್ಕೇನಂತ ಹೇಳ್ತೀವಿ? ನಾಮಪದ ಡಾನ್ ಅನ್ಸೆಲ್ಮೋ ಇವ್ರ ಬಗ್ಗೆ ಏನಾದರೂ ಹೇಳಿದರೆ, ಆ ವಿಶೇಷವಾಗಿ ಹೇಳಿದರೆ ಅದು ಅಡ್ಜೆಕ್ಟಿವ್ಸ್ ಆಗೋದು. ಬಟ್ ಇಲ್ಲಿ ರಿಮೂವ್ಡ್, ಆ ನಾಮಪದ ಮಾಡ್ತಕ್ಕಂಥ ಕೆಲಸದ ಬಗ್ಗೆ ವಿಶೇಷವಾಗಿ ಹೇಳಲ್ಪಟ್ಟಿರ್ತಕ್ಕಂಥ ಪದ ಆಗಿರೋದ್ರಿಂದ ಅದು ಏನಾಗಿರ್ತದೆ ಅಂತಂದರೆ ಆ್ಯಡ್ವರ್ಬ್ ಆಗಿರ್ತದೆ. ಆ್ಯಡ್ವರ್ಬ್ಗೂ ಅಡ್ಜೆಕ್ಟಿವ್ಸ್ಗೂ ಭಾಳಷ್ಟು ವ್ಯತ್ಯಾಸ ಏನೂ ಇರೋದಿಲ್ಲ. ಅದು ನಾಮಪದದ ಬಗ್ಗೆ ಹೇಳ್ತಕ್ಕಂಥದ್ದು ಅಥವಾ ಪ್ರನ್ನ ಸರ್ವನಾಮಪದದ ಬಗ್ಗೆ ಹೇಳ್ತಕ್ಕಂಥದ್ದು. ಆ್ಯಡ್ವರ್ಬ್ ಅಂತಂದರೆ ಸರ್ವನಾಮಪದ ಅಥವಾ ನಾಮಪದ ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಹೇಳ್ತಕ್ಕಂಥದ್ದಾಗಿರ್ತದೆ. ಇನ್ನು question number fifteen, write the correct form of the word given in bracket. ಇಲ್ಲಿ radio is an dash of Marconi ಅಂತ ಇದೆ. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ನಮಗೆ ಇನ್ವೆಂಟ್ ಅಂತ ಕೊಟ್ಟಿರ್ತಕ್ಕಂಥದ್ದು. ಈ ಇನ್ವೆಂಟ್ ಅಂತಕ್ಕಂಥ ವರ್ಡನ್ನು ಇಟ್ಕೊಂಡು ಈ ಸೆಂಟೆನ್ಸ್ಗೆ ಮ್ಯಾಚ್ ಮಾಡೋ ಮ್ಯಾಚ್ ಆಗೋ ಥರ ವರ್ಡನ್ನು ಚೇಂಜ್ ಮಾಡಿ ಬರ್ರಿ ಅಂತ ಇದೆ. Radio is an invention, radio is an inve invention of Marconi. So ಇಲ್ಲಿ ಇನ್ವೆಂಟ್ ಅಂತಕ್ಕಂಥ ವರ್ಡನ್ನು ಚೇಂಜ್ ಮಾಡಿ ಇನ್ವೆನ್ಷನ್ ಅಂತ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ನೋಡೋದು, ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಮುಂದಿನ ಪ್ರಶ್ನೆ, read the following conversation and change underline sentence into reported speech. ಕೆಳಕೊಟ್ಟಿರ್ತಕ್ಕಂಥ ಸೆಂಟೆನ್ಸನ್ನು ಕನ್ವರ್ಸೇಷನ್ ಓದಿ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ಸೆಂಟೆನ್ಸ್ ಏನಿದೆಯಲ್ಲ ಈ ಸೆಂಟೆನ್ಸ್ಗೆ ನಾವು ರಿಪೋರ್ಟೆಡ್ ಸ್ಪೀಚನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಭವ್ಯ ಮತ್ತು ದಿವ್ಯಾ ಅಂತಕ್ಕಂಥ ನಡುವೆ ಕನ್ವರ್ಸೇಷನ್ ಇರೋದ್ರಿಂದ Bhavya where are you going now ಅಂತಕ್ಕಂಥ ಪ್ರಶ್ನೆಗೆ ದಿವ್ಯಾ ಹೇಳ್ತಾಳೆ I am going to buy books now ಅಂತಕ್ಕಂಥ ಸೆಂಟೆನ್ಸ್ಗೆ ನಾವು ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಂದರೆ I am going to buy books ಅಂತಕ್ಕಂಥದ್ದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿರೋದ್ರಿಂದ ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕಾದ್ರೆ ಈ ಇಡೀ ಸೆಂಟೆನ್ಸನ್ನು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ಗೆ ಚೇಂಜ್ ಮಾಡ್ಕೋಬೇಕು. ಸೊ ಇಲ್ಲಿ ಐ ಅಂತಕ್ಕಂಥ ಪ್ರನೌನ್ ನಮಗೆ ಸಿ ಆಗಿ ಚೇಂಜ್ ಆಗಬೇಕು. ಆ್ಯಮ್ ಅಂತಕ್ಕಂಥದ್ದನ್ನು ವಾಸ್ ಮಾಡ್ಕೋಬೇಕು. ಏನಾಗ್ತದೆ, ಸಿ ವಾಸ್ ವರ್ಬ್ನಲ್ಲಿ ಚೇಂಜಸ್ ಆಗೋದಿಲ್ಲ. She was going to buy books ಅಲ್ಲಿವರೆಗೂ ಯಾವುದೇ ಬದಲಾವಣೆ ಆಗೋದಿಲ್ಲ. But N O W now ಅಂತ ಬಂದಾಗ ಇಂಡೈರೆಕ್ಟ್ ಸ್ಪೀಚ್ ಅಥವಾ ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕಾದ್ರೆ ನೌ ಇರತಕ್ಕಂಥದ್ದು then ಆಗಿ ಚೇಂಜ್ ಆಗಬೇಕಾಗ್ತದೆ. ಹಾಗಾಗಿ she was going to buy books then ಅಂತಕ್ಕಂತಹ ಈ ಒಂದು ಸೆಂಟೆನ್ಸನ್ನು ನಾವು ರಿಪೋರ್ಟೆಡ್ ಸ್ಪೀಚಿಗೆ ಚೇಂಜ್ ಮಾಡಬೇಕು. ಇನ್ನು question number seventeen, The following paragraph has a two errors. ಕೆಳಕೊಟ್ಟಿರ್ತಕ್ಕಂಥ ಪ್ಯಾರಾಗ್ರಾಫ್ನಲ್ಲಿ ಎರಡು ಎರರ್ಗಳಿರ್ತವೆ. ಆ ಎರರ್ಗಳನ್ನು ಎಡಿಟ್ ಮಾಡಿ, ಅಂದರೆ ಸರಿಪಡಿಸಿ the and rewrite, ಮತ್ತು ವಾಪಸ್ ಇನ್ನೊಂದು ಸಲ ರೀರೈಟನ್ನು ಮಾಡಬೇಕಂತದೆ. ಹೇಮಂತ್ ಆ್ಯಂಡ್ ಸುಮಂತ್. ಇಲ್ಲಿ ಫಸ್ಟಿಗೆ ನೀವೇನು ಮಾಡಬೇಕಂತಂದ್ರೆ ಈಸಿ ಟ್ರಿಕ್ ಅಂತಂದರೆ ಆ ಪ್ಯಾಸೇಜ್ ಕೊಟ್ಟಿರ್ತಕ್ಕಂತಹ ಪ್ಯಾರಾಗ್ರಾಫನ್ನು ಓದೋಕ್ಕಿಂತ ಮುಂಚೆ ಪ್ರಶ್ನೆಗಳನ್ನು ಓದಬೇಕಾಗ್ತದೆ. ಪ್ರಶ್ನೆಗಳು ಓದಿದ್ರೆ ನಿಮ್ಗೆ ಇಮಿಡಿಯೇಟ್ ಪ್ಯಾರಾಗ್ರಾಫನ್ನು ಓದೋ ಟೈಮ್ನಲ್ಲಿ ಮಿಸ್ಟೇಕ್ಸನ್ನು ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗ್ತದೆ. ಫಸ್ಟ್ ಒನ್ ಏನಿದೆ ಅಂತಂದರೆ ವರ್ಬಲ್ ಮಿಸ್ಟೇಕ್ಸ್ಗಳನ್ನ ಗುರುತಿಸಬೇಕು. ಎರಡನೇದು ಕ್ಯಾಪಿಟಲ್ ಲೆಟರನ್ನು ಗುರುತಿಸಬೇಕು ಅಂತಕ್ಕಂಥದ್ದಿದೆ. ವರ್ಬಲ್ ಮಿಸ್ಟೇಕನ್ನು ಸರಿಪಡಿಸ್ತಕ್ಕಂಥ ಪ್ರಶ್ನೆ ಅಂದರೆ ಒಂದು ಕ್ರಿಯಾಪದ ಮಿಸ್ಟೇಕ್ ಇದೆ, ಇನ್ನೊಂದು ಕಡೆ ಕ್ಯಾಪಿಟಲ್ ಲೆಟರ್ ಮಾಡಿರೋದಿಲ್ಲ. ಹಾಗಾಗಿ ಕ್ಯಾಪಿಟಲ್ ಲೆಟರ್ಸ್ ಎಲ್ಲಿ ಬರ್ತಾವಂತಕ್ಕಂಥದ್ದು ನಮಗೂ ನಿಮಗೆ ಗೊತ್ತಿರಬೇಕು. ಹೇಮಂತ್ ಹೆಸರಿರೋದ್ರಿಂದ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಆ್ಯಂಡ್ ಸುಮಂತ್, ಸುಮಂತ್ ಇಲ್ಲಿ first letter of the proper noun, ಆ ಪ್ರಾಪರ್ ನೌನ್ದು ಮೊದಲನೇ ಅಕ್ಷರ ಏನಾಗಿದೆ ಅಂತಂದರೆ ಇಲ್ಲಿ ಸ್ಮಾಲ್ ಲೆಟರ್ ಐತೆ, ಅದನ್ನು ಕ್ಯಾಪಿಟಲ್ ಮಾಡಿ ಸುಮಂತ್ ಅಂತ ಬರೀಬೇಕಾಗಿತ್ತು. ನಮಗೆ ಸೆಕೆಂಡ್ ಕ್ವಶನಿಗೆ ಆನ್ಸರ್ ಇಲ್ಲಿ ಈಸಿ ಸಿಗ್ತದೆ. ಕ್ಯಾಪಿಟಲ್ ಲೆಟರ್ ಮಾಡಿಕೊಂಡು ಸುಮಂತ್ ಅಂತ ಬರೆದ್ರೆ ಸರಿ ಹೋಗ್ತದೆ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ಗೆ ವರ್ಬಲ್ ಮಿಸ್ಟೇಕ್ ಇದೆ. ಎಲ್ಲಿ ಕ್ರಿಯಾಪದ ಒಂದು ಮಿಸ್ಟೇಕ್ ಆಗಿದೆ ಅಂತೆ, ಆ ಮಿಸ್ಟೇಕ್ ಆಗಿರ್ತಕ್ಕಂಥ ಹುಡುಕಬೇಕು. Hemant and Sumanth went to bring flowers. So ಇದು ಪಾಸ್ಟ್ ಟೆನ್ಸ್ನಲ್ಲಿರ್ತಕ್ಕಂಥ ಸೆಂಟೆನ್ಸ್ ಆಗಿರೋದ್ರಿಂದ ಟೋಟಲ್ ಸೆಂಟೆನ್ಸ್ಗಳು ಮುಂದೆ ಬರ್ತಕ್ಕಂಥ ಸೆಂಟೆನ್ಸ್ಗಳು ಕೂಡ ಪಾಸ್ಟ್ ಟೆನ್ಸ್ನಲ್ಲೇ ಇರಬೇಕಾಗ್ತದೆ. Hemant climbs the compound and pluck the flower, he lost balance and fell down ಅಂತಕ್ಕಂಥದ್ದಿದೆ. So ಇಲ್ಲಿ ಫೆಲ್ ಅಂತಕ್ಕಂಥದ್ದು ಪಾಸ್ಟ್ ಟೆನ್ಸ್, ಲಾಸ್ ಅಂತಕ್ಕಂಥದ್ದು ಕೂಡ ಪಾಸ್ಟ್ ಟೆನ್ಸ್, ವೆಂಟ್ ಅಂತಕ್ಕಂಥದ್ದು ವರ್ಬ್ ಕೂಡ ಪಾಸ್ಟ್ ಟೆನ್ಸ್. ಬಟ್ ಇಲ್ಲಿ ಕ್ಲೈಮ್ಸ್ ಅಂತಕ್ಕಂತಹ ವರ್ಬ್ ಮಾತ್ರ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನಲ್ಲಿರೋದ್ರಿಂದ ಈ ಸೆಂಟೆನ್ಸ್ ಕೂಡ, ಈ ವರ್ಬ್ ಕೂಡ ಇಲ್ಲಿ ಚೇಂಜ್ ಆಗಬೇಕಾಗ್ತದೆ. ಇದನ್ನ ಪಾಸ್ಟ್ ಟೆನ್ಸಿಗೆ ನಾವು ತೊಗೊಂಡು ಹೋಗೋದಾದರೆ ಕ್ಲೈಂಬ್ಡ್, ಇದನ್ನು ಪಾಸ್ಟ್ ಟೆನ್ಸಿಗೆ ಬರೀಬೇಕಾಗ್ತದೆ. ಆವಾಗ ನಮ್ಮ ಆನ್ಸರ್ ಕ್ಲೈಂಬ್ಡ್ ಸರಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಹಾಗಾಗಿ ವರ್ಬಲ್ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಇಲ್ಲಿ ಕ್ಲೈಂಬ್ಡ್. ಫಸ್ಟ್ ಮಿಸ್ಟೇಕ್ ನಾವು ಎಡಿಟ್ ಮಾಡ್ತಕ್ಕಂಥದ್ದು ಕ್ಲೈಂಬ್ಡ್ ಅಂತ ಬರೀಬೇಕು. ಸೆಕೆಂಡ್ ಒನ್ ಕ್ಯಾಪಿಟಲ್ ಲೆಟ್ರನ್ನು ಯೂಸ್ ಮಾಡಬೇಕಾಗಿರ್ತಕ್ಕಂಥದ್ದು. ಇನ್ನು main question number four, answer the following questions in two or three sentences each. ಕೇಳ್ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಎರಡು ಅಥವಾ ಮೂರು ವಾಕ್ಯದ ಉತ್ತರ ಬರೀತಕ್ಕಂಥದ್ದು. ಇಲ್ಲಿ ಉತ್ತರವನ್ನು ಏನು ಚರ್ಚೆ ಮಾಡೋದಿಲ್ಲ. ಬಟ್ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ವರೆಗೂ ಮಾತ್ರ ಪ್ರಶ್ನೆಗಳು ಯಾವ ಬರ್ತವೆ, ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತಕ್ಕಂಥದ್ದು ನಾನು ಪ್ರಶ್ನೆಗಳ ಅರ್ಥವನ್ನು ಮಾತ್ರ ಹೇಳ್ತೀನಿ. How did Swami's father try to convince Swami that courage is more important? ಸ್ವಾಮಿಯ ತಂದೆಯ ಅಭಿಪ್ರಾಯದಲ್ಲಿ ಕರೇಜ್ ಅಂತಕ್ಕಂಥದ್ದು, ಧೈರ್ಯ ಅಂತಕ್ಕಂಥದ್ದು ಸ್ಟ್ರೆಂತ್ ಮತ್ತು ಏಜ್ಗಿಂತ ಇಂಪಾರ್ಟೆಂಟ್ ಅನ್ನೋದನ್ನು ಸ್ವಾಮಿಗೆ ಅವರ ಫಾದರ್ ಹೇಗೆ ಕನ್ವಿನ್ಸ್ ಮಾಡಿದರು, ಮನವರಿಕೆ ಮಾಡಿದರು ಅಂತಕ್ಕಂಥ ಆನ್ಸರನ್ನು ಬರಿಬೇಕಾಗ್ತದೆ. Next, how did Doctor Ambedkar and Mahatma Gandhi try to wipe out the caste discrimination from India? ಇಂಡಿಯಾದಿಂದ ಈ ಕ್ಯಾಸ್ಟ್ ಡಿಸ್ಕ್ರಿಮಿನೇಷನನ್ನು ವೈಪೌಟ್ ಮಾಡಲಿಕ್ಕೆ ಅಥವಾ ತೆಗೆದುಹಾಕಲಿಕ್ಕೆ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಎಂ ಅಂಬೇಡ್ಕರ್ ಹೇಗೆ ಪ್ರಯತ್ನವನ್ನು ಮಾಡಿದರು ಅಂತಕ್ಕಂತಹ ಪ್ರಶ್ನೆ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಿಂದ ಬಂದಿರತಕ್ಕಂಥದ್ದು. ಇವರು ಮೇಲ್ ಮೇಲ್ವರ್ಗದವರ.
ಜವಾಬ್ದಾರಿಗಳೇನು ಅಥವಾ ಅವ್ರು ಮಾಡ್ತಕ್ಕಂಥ ಡ್ಯೂಟೀಸ್ಗಳೇನು ಅನ್ನೋದ್ರ ಬಗ್ಗೆ ಇವರು ಒತ್ತನ್ನು ಕೊಡ್ತಾರೆ. ಇವರು ಕೆಳ ಜಾತಿಯವರು ಮೇಲ್ಜಾತಿಗೆ ಬರ್ತಕ್ಕಂಥ ಅವರ ಹಕ್ಕುಗಳೇನು ಅಂತಕ್ಕಂತಹ ವಿಚಾರವನ್ನು ಇವರು ಒತ್ತು ಕೊಡ್ತಾರೆ. ಒಂದು ಪಾಯಿಂಟ್ ಹೇಳಿದ್ನಷ್ಟೇ ನಿಮಗೆ. Next, why do you consider Anant a talent boy? Anant ಒಬ್ಬ ಟ್ಯಾಲೆಂಟ್ ಬಾಯ್ ಅನ್ನೋದನ್ನು ಹೇಗೆ ಹೇಳ್ತೀರಿ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಭಾಳಷ್ಟು ಬಾರಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. Anant was how do you consider Anant a talent boy? ಇವನೊಬ್ಬ ಫಾಸ್ಟ್ ರನ್ನರ್ ಆಗಿರ್ತಾನೆ, ಟೇಬಲ್ ಟೆನ್ನಿಸ್ ಪ್ಲೇಯರು, ಆಮೇಲೆ ಫೋರ್ತ್ ಕಮಿಂಗ್ ಟೇಬಲ್ ಟೆನ್ನಿಸ್ ಟೂರ್ನಮೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥವನು, ಆ್ಯಸ್ ವೆಲ್ ಆ್ಯಸ್ ಮತ್ತು ಅಪ್ಕಮಿಂಗ್ ಏನಪ್ಪ ಅಂತಂದರೆ ಸಿತಾರ್ ಕ್ಲಾಸಸ್ಗಳಿಗೆ ಕೂಡ ಹೋಗ್ತಾ ಇರ್ತಾನೆ. ಎಷ್ಟು ಮಟ್ಟಿಗೆ ಸಿತಾರ್ ಕ್ಲಾಸಸ್ಸನ್ನು ಕಲಿತಿರ್ತಾನೆ ಅಂತಂದರೆ ಅವನದೇ ಆಗಿರ್ತಕ್ಕಂಥ ಓನ್ ಟ್ಯೂನ್ಸ್ಗಳನ್ನು ಇಲ್ಲಿ ಕಂಪೋಸ್ ಮಾಡ್ತಾ ಇರ್ತಾನೆ. ಅವರ ಗುರುಗಳಿಗೆ ಕೂಡ ಅಸ್ಟೋನಿಶ್ಮೆಂಟ್, ಅಸ್ಟೋನಿಶ್ is ಗುರು, ಅವರಿಗೆ ಸರ್ಪ್ರೈಸ್ ಆಗೋ ಥರ ಆ ಟ್ಯೂನ್ಸ್ಗಳನ್ನ ಮಾಡ್ತಾ ಇರ್ತಾನೆ. How does the writer say scientist are the most practical people in the world? ಈ ಸೈಂಟಿಸ್ಟ್ಗಳು ವರ್ಲ್ಡ್ನಲ್ಲಿ ಭಾಳಷ್ಟು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥ ಪೀಪಲ್ ಅನ್ನೋದನ್ನು ಹೇಗೆ ಹೇಳ್ತೀರಿ ಅಂತಕ್ಕಂಥ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರೋದ್ರಿಂದ ಇದನ್ನ ಪ್ರಿಪ್ರೇಷನ್ ಮಾಡಬೇಕು. Describe the physical appearance of jazz player. Jazz player ನೋಡಲಿಕ್ಕೆ ಹೇಗಿದ್ದ ಅಂತಕ್ಕಂಥದ್ದನ್ನು ಇಲ್ಲಿ ನೀವು ಬರಿಬೇಕಾಗ್ತದೆ. ಜಾಸ್ ಪ್ಲೇಯರನ್ನು ಯಾರಿಗೆ ಕಂಪೇರ್ ಮಾಡಿದ್ರು ಅಂತ ಒಂದು ಪಾಯಿಂಟ್ ಬರೋದು. ಆನ್ಸೆಂಟ್ ಮರಿನರಿಗೆ ಕಂಪೇರ್ ಮಾಡ್ತಾರೆ. Then wrinkle face, old ಏನು shirt, blue colour shirt turned into sweat, turned into dark for the reason for the set sweat. ಆಮೇಲೆ ನೆಕ್ ಟೈ ಹೆಂಗಿತ್ತು, ಹಾಕಿರ್ತಕ್ಕಂಥ ಜಾಕೆಟ್ ಹೆಂಗಿತ್ತು, ಅದನ್ನೆಲ್ಲ ಇಲ್ಲಿ ಬರಿಬೇಕಾಗ್ತದೆ. ಅಪಿಯರೆನ್ಸ್ ನೋಡಲಿಕ್ಕೆ ಹೆಂಗೆ ಕಾಣಿಸ್ತಿದ್ದ ಅಂತಕ್ಕಂಥದ್ದು. Next, how was the march in Narayanpur and unusual? ಇದು ನಾರಾಯಣಪುರ ಇನ್ಸಿಡೆಂಟ್ ಪಾಠದಿಂದ ಬಂದಿರತಕ್ಕಂಥ, ಸಪ್ಲಿಮೆಂಟರಿ ಬಂದಿರತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, how has Dolma described her preparedness for the task of scaling mountain Mount Everest? Mount ಎವರೆಸ್ಟನ್ನು ಹತ್ತಲಿಕ್ಕೆ ಅದೊಂದು ಟಾಸ್ಕ್, ಕಷ್ಟದ ಕೆಲಸ ಆಗಿರ್ತದೆ. ಅದರ ಅದನ್ನು ಹತ್ತಲಿಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಿಪೇರ್ಡ್ನೆಸ್ ಅಂದರೆ ಯಾವ ರೀತಿಯಾಗಿರ್ತಕ್ಕಂಥ ತಯಾರಿಯನ್ನು ಮಾಡಿಕೊಂಡ್ಲು. This is from the sup supplement reading On Top of the World. ಇಲ್ಲಿ ಇಂಟರ್ನಲ್ ಚಾಯ್ಸ್ ಇರೋದ್ರೆ ಎರಡರಲ್ಲಿ ಒಂದು ಬರೀಬೇಕು, ಬಟ್ ನೀವು ಎರಡನ್ನು ಪ್ರಿಪೇರ್ ಮಾಡಿದರೆ ಉತ್ತಮ ಆ್ಯನ್ಯುವಲ್ ಎಕ್ಸಾಮ್ಗೆ. How was next question, question number twenty four, how was the life of Hanif always ಏಕ್ದಮ್ ಬಿಂದಾಸ್? ಹನೀಫ್ ಹನೀಫುದ್ದೀನನ ಜೀವನ ಭಾಳಷ್ಟು ಏಕ್ದಮ್ ಬಿಂದಾಸ್. ಏಕ್ದಮ್ ಬಿಂದಾಸ್ ಅಂತಕ್ಕಂಥದ್ದು ಹಿಂದಿ ವರ್ಡ್ ಅದು. ಅವನ ಲೈಫು ಏಕ್ದಮ್ ಬಿಂದಾಸ್ ಅಂತಕ್ಕಂಥದ್ದನ್ನು ಹೇಗೆ ಹೇಳ್ತೀರಿ ಅಂತಕ್ಕಂಥ ಪ್ರಶ್ನೆಗೆ ಭಾಳಷ್ಟು ಬಾರಿ ಕೇಳಲ್ಪಟ್ಟಿರ್ತಕ್ಕಂಥ ಪ್ರಶ್ನೆ. Next, what changes came over Wangjiya as the bird of happiness caressed him? ಇದು ಲಾಸ್ಟ್ ನಿಮಗೆ ಬರ್ಡ್ ಆಫ್ ಹ್ಯಾಪಿನೆಸ್ ಪಾಠದಿಂದ ಬಂದಿರತಕ್ಕಂತಹ, ಸಪ್ಲಿಮೆಂಟರಿನಿಂದ ಬಂದಿರತಕ್ಕಂಥ ಪ್ರಶ್ನೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಸಿಕ್ಸ್ ಇಲ್ಲಿ ಒಂದು ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ ಇರ್ತದೆ, ಇನ್ನೊಂದು ಪದ್ಯದಿಂದ ಬರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಯಾವುದೇ ಇಂಟರ್ನಲ್ ಚಾಯ್ಸ್ ಇರೋದಿಲ್ಲ. Each question carries three marks. ಒಂದೊಂದು ಪ್ರಶ್ನೆಗೆ ಮೂರು ಅಂಕ ಇರ್ತದೆ, ಚಾಯ್ಸ್ ಇರೋದಿಲ್ಲ, ಕೊಟ್ಟದನ್ನೇ ಬರೀಬೇಕಾಗ್ತದೆ. Give the details of Roma Talreja and Baleshwara Mishra. Baleshwara Mishra ಮತ್ತು ರೋಮಾ ತಲ್ರೇಜಾ ಇವರು ಯಾರು ಅಂತಕ್ಕಂಥದ್ದನ್ನು ಬರೀರಿ ಅಂತಕ್ಕಂಥದ್ದು. ನೀವು ರೋಮಾ ತಲ್ರೇಜಾ ಅವ್ರ ಬಗ್ಗೆ ಡೀಟೇಲ್ಸ್ ಬರೀಬೇಕು. ಯಾರು, ಎಲ್ಲಿಯವರು, ಎಜುಕೇಷನ್ ಏನು, ಏನು ಕೆಲಸ ಮಾಡ್ತಿದ್ರು. Then ಬಲೆ ಬಾಲೇಶ್ವರ್ ಮಿಶ್ರ ಅವ್ರ ಬಗ್ಗೆ ಇವ್ರು ಯಾರು, ಎಲ್ಲಿಯವರು, ಯಾವ ರಾಜ್ಯದವರು, ಇವ್ರ ಕೆಲಸ ಏನಾಗಿತ್ತು, ಸದ್ಯಕ್ಕೆ ಏನು ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದನ್ನು ಬರೆದ್ರೆ definitely will get three mark. Next question number twenty six, how does the poet describe the earth's feeling in the poem I am the land? I am the land ಪದ್ಯದ ಸಾರಾಂಶವನ್ನು ಬರೀತಕ್ಕಂಥದ್ದು ಫಾರ್ ತ್ರೀ ಮಾರ್ಕ್ಸ್. ಹಾಗಾಗಿ ಇಲ್ಲಿವರೆಗೂ ಕ್ವಶನ್ ನಂಬರ್ ಒಂದರಿಂದ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ವರೆಗೆ ಡಿಸ್ಕಷನ್ ಮಾಡಿದ್ವಿ. ಇನ್ನು ಮುಂದೆ ಇರ್ತಕ್ಕಂಥ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ದಿಂದ ಕ್ವಶನ್ ನಂಬರ್ ತರ್ಟಿ ಏಯ್ಟ್ ಲಾಸ್ಟ್ವರೆಗೂ ಪ್ರಶ್ನೆಯನ್ನು ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಜೊತೆಗೆ ಚರ್ಚೆ ಮಾಡ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿವರೆಗೂ ನಮ್ಮ ಅಷ್ಟು ಇಷ್ಟೊತ್ತು ಮಾಡಿರ್ತಕ್ಕಂಥ ಚರ್ಚೆ ತಮಗೆ ಉಪಯುಕ್ತ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠವನ್ನು ಮುಗಿಸ್ತಾ ಇದ್ದೀವಿ. All the best.